ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಮಲೆಬೆನ್ನೂರು ಪುರಸಭಾ ವ್ಯಾಪ್ತಿಯಲ್ಲಿ ಬರುವ ಆಜಾದ್ ನಗರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಿ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ T A ನಾರಾಯಣಗೌಡ ನೇತೃತ್ವದ ರಕ್ಷಣಾ ವೇದಿಕೆಯ ತಾಲೂಕು ಗೌರವ ಅಧ್ಯಕ್ಷರಾದ ಅಮಾನುಲ್ಲಾ, ಅಧ್ಯಕ್ಷರಾದ ರಾಜೇಶ್, ಪ್ರಧಾನ ಕಾರ್ಯದರ್ಶಿಯಾದ ಇಮ್ತಿಯಾಜ್ ಜಲಾಲ್ ಹಾಗೂ ವೇದಿಕೆಯ ಸದಸ್ಯರು, ಪದಾಧಿಕಾರಿಗಳು ಇವರೊಂದಿಗೆ ಶಿಕ್ಷಣ ಸಚಿವರು, ತಾಲೂಕಿನ ಶಾಸಕರಿಗೆ ಹಾಗೂ ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ ಹಾಗೂ ಪುರಸಭಾ ಮುಖ್ಯಸ್ಥರಿಗೆ ಮನವಿ ಸಲ್ಲಿಸಿದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಮಲೆಬೆನ್ನೂರು.
ನಿಮಗೊಂದು ಮನವಿ ಕೊಡ್ತಾ ಇದ್ದೀವಿ. ವಿಷಯ: ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರು ಪುರಸಭೆ ವ್ಯಾಪ್ತಿಗೆ ಬರುವ ಆಜಾದ್ ನಗರ್ ಸರ್ಕಾರಿ ಹಿರಿಯ ಉರ್ದು ಪ್ರಾಥಮಿಕ ಶಾಲೆಯ ಸದಸ್ಯರ ಸಮಸ್ಯೆಗಳ ಬಗ್ಗೆ. ಈ ಶಾಲೆಯು ಶೀತಲ ವ್ಯವಸ್ಥೆಯಲ್ಲಿದ್ದು ವಿದ್ಯುತ್ ವಿದ್ಯುತ್ ಸಮಸ್ಯೆ ಮತ್ತು ಶೌಚಾಲಯ ಹಾಗೂ ನೀರಿನ ಸಮಸ್ಯೆ ಹಾಗೂ ಮುಖ್ಯವಾಗಿ ಶಾಲೆಯ ತಡೆಗೋಡೆ ನಿರ್ಮಾಣ ಮಾಡುವ ಬಗ್ಗೆ
ಕುಮಾರ, ತಗೋ.
ಮಾನ್ಯ ಶಿಕ್ಷಣ ಸಚಿವರಿಗೂ ಮನವಿ ತಂದಿದ್ದೇವೆ.
ತಡೆಮ್ಮ, ತಡಿ ತಡಿ. ತಗೋ, ಈಕೆಯಿಂದ ಹೋಗ್ತೀನಿ ಪೋಸ್ಟ.
ಇಲಾಖೆ ಅಧಿಕಾರಿಗಳ ಮೂಲಕವೂ ಮನವಿ ಕೊಡ್ತಾ ಇದ್ದೀವಿ.
ಖಾಲಿ.
ಈ ಶಾಲೆಯ ತಡೆಗೋಡೆ ಹಾಳಾಗಿರೋದ್ರಿಂದ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಪಕ್ಕದಲ್ಲಿ ಶಾದಿ ಮಹಲ್ ಇದ್ದು, ಇದರಿಂದ ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಣ ಚಟುವಟಿಕೆಗಳಿಗೆ ಕಿರಿಕಿರಿ ಉಂಟಾಗುತ್ತಿದೆ. ಶಾಲೆಯ ಕೊಠಡಿಗಳು ಹಾಳಾಗಿದ್ದು ಬೀಳುವ ಹಂತದಲ್ಲಿದೆ. ಮಕ್ಕಳು ಭಯದ ವಾತಾವರಣದಲ್ಲಿ ಶಾಲೆಗೆ ಬರುತ್ತಿದ್ದಾರೆ. ಶೌಚಾಲಯ ಸಹ ದುರಸ್ತಿ ಆಗಬೇಕಾಗಿದೆ. ಕೆಳಗಂಡ ಕೊಠಡಿಗಳ ಪುನರ್ ನಿರ್ಮಾಣ, ಶೌಚಾಲಯ ನಿರ್ಮಾಣ, ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಶಾಲೆಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಆದ ಕರ್ತವ್ಯ ಎಂದು ತಿಳಿಸುತ್ತೇವೆ. ಈ ವಿಷಯ ಕೆಳಗಂಡ ಸಂಬಂಧಪಟ್ಟ ಇಲಾಖೆಗಳಿಗೆ ಕೊಟ್ಟಿರ್ತೇವೆ. ಸುಮಾರು ತೊಂಬತ್ತು ಮಕ್ಕಳು ಶಾಲೆಯ ಒಳಗಿದ್ದಾರೆ. ಅದರಲ್ಲಿ ಇರೋದೇ ಎರಡು ಶೌಚಾಲಯಗಳು. ಅದರಲ್ಲಿ ನೀರಿಂದು ಸೌಲಭ್ಯವಿಲ್ಲ. ಅದ್ರ ಬಗ್ಗೆ ನೀವು ಒಂದ್ಸರಿ ಪರಿಶೀಲನೆ ಮಾಡಿ. ನೀವು ಇದ್ರ ಬಗ್ಗೆ ಏನಾಗುತ್ತೆ, ನಿಮ್ಗೇನು ಅನುದಾನದಲ್ಲಿ ನಿಮಗೇನು ಬರುತ್ತೆ? ನೀವು ಕಟ್ಟಡ ಕಟ್ಟಕ್ ಆಗಲ್ಲ, ಇಲ್ಲ ನಮ್ಗೆ ಗೊತ್ತಾಗುತ್ತೆ. ಕಟ್ಟಡ ಕಟ್ಟೋದು ಬೇರೆ ಇದು ಮಾಡಿರಿ ಅಂತ. ನೀವು ಇದನ್ನ ಶೌಚಾಲಯದ್ದು ನೀರಿಂದು ಜವಾಬ್ದಾರಿ ನಿಮ್ಗೆ ಬರುತ್ತೆ. ದಯವಿಟ್ಟು ಚರಂಡಿ ಅದು ಬರುತ್ತೆ, ಕ್ಲೀನ್ ಮಾಡ್ಕೊಂತಾರೆ. ದಯವಿಟ್ಟು ನೀವು ಇದು ಮಾಡದೇ ಇದ್ದಲ್ಲಿ ಮುಂದಿನ ದಿನಮಾನದಲ್ಲಿ ನಾವು ಹೋರಾಟ ಮಾಡ್ತೀವಿ. ನಿಮಗೆ ಕಾಲಾವಕಾಶ ಕೊಡ್ತಾ ಇದೀವಿ, ಒಂದ್ಸರಿ ಹೇಳ್ಕೊಂಡು ನಿಮ್ಗೆ.
Washing machine fully automatic ಐತಿ.